ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ದಾಸರಹಳ್ಳಿ ಕೆರೆ ಅಂಗಳದ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ವರಸಿದ್ಧಿ ವಿನಾಯಕ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಾದ ನವೀನ್ ಕುಮಾರ್ ಎಲ್ಆರ್ ರವರ ನೇತೃತ್ವದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವ ಹೃದಯಾಘಾತದ ಹಿನ್ನೆಲೆಯಲ್ಲಿ ವರಸಿದ್ಧಿ ವಿನಾಯಕ ಟ್ರಸ್ಟ್ ವತಿಯಿಂದ ನವೀನ್ ಕುಮಾರ್ ರವರ ಅಧ್ಯಕ್ಷತೆಯಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ರಕ್ತದೊತ್ತಡ, ಮಧುಮೇಹ, ಕಣ್ಣಿನ ಪರೀಕ್ಷೆ, ಸ್ತ್ರೀರೋಗ ಪರೀಕ್ಷೆ, ದಂತ ಪರೀಕ್ಷೆ, ಹೃದಯ ರೋಗ ಪರೀಕ್ಷೆ, ಸಾಮಾನ್ಯ ರೋಗ ಪರೀಕ್ಷೆ ಸೇರಿದಂತೆ ಹಲವು ರೀತಿಯ ತಪಾಸಣೆಗಳನ್ನು ನಡೆಸಲಾಯಿತು. ಈ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸ್ತ್ರೀರೋಗ ತಜ್ಞರು, ನರರೋಗ ತಜ್ಞರು, ಹೃದಯ ರೋಗ ತಜ್ಞರು, ಮಕ್ಕಳ ತಜ್ಞರು, ಶ್ವಾಸಕೋಶ ತಜ್ಞರು ಸೇರಿದಂತೆ ಹಲವು ವೈದ್ಯರುಗಳು ಆಗಮಿಸಿ ನೆರೆದಿದ್ದ ನೂರಾರು ಜನತೆಗೆ ಆರೋಗ್ಯ ತಪಾಸಣೆಯನ್ನು ನಡೆಸಿ ಅವರಿಗೆ ಸಲಹೆ ಮತ್ತು ಸೂಚನೆಯನ್ನು ನೀಡಿದರು. ಈ ಕುರಿತು ವರಸಿದ್ಧಿ ವಿನಾಯಕ ಟ್ರಸ್ಟ್ ಅಧ್ಯಕ್ಷರಾದ ನವೀನ್ ಕುಮಾರ್ ಎಲ್ಆರ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ವರಸಿದ್ಧಿ ವಿನಾಯಕ ಟ್ರಸ್ಟ್ ವತಿಯಿಂದ ಉಚಿತವಾಗಿ ನಮ್ಮ ಕೆರೆ ಅಂಗಳದ ಬಡಾವಣೆಯ ಎಲ್ಲ ನಾಗರಿಕರಿಗೆ ಮತ್ತು ಸುತ್ತಮುತ್ತಲ ನಾಗರಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೇವೆ ಎಂದು ತಿಳಿಸಿದರು. ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ನೂರಾರು ನಾಗರಿಕರುಗಳು ಆಗಮಿಸಿ ಇದರ ಉಪಯೋಗವನ್ನು ಪಡೆದುಕೊಂಡರು.
ಶ್ರೀ ನಮ್ಮ ವರಸಿದ್ಧಿ ವಿನಾಯಕ ಟ್ರಸ್ಟ್ ವತಿಯಿಂದ ನಮ್ಮ ಈ ಬಲಮುರಿ ವರಸಿದ್ಧಿ ವಿನಾಯಕ ದೇವಸ್ಥಾನ ಕೆರೆಯಂಗಳ ಇಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಕೇಂದ್ರ ನಡೆಸ್ತಾ ಇದ್ದೀವಿ. ಆರೋಗ್ಯ ಶಿಬಿರ ಇಲ್ಲಿ ಬಂದ್ಬಿಟ್ಟು ಈಗ ಏನು ನಮ್ಮ ರಾಜ್ಯದಲ್ಲಿ ಬಂದ್ಬಿಟ್ಟು ಏನು ಹೃದಯಾಘಾತಗಳು ಎಲ್ಲ ನಡೀತಾ ಇದೆ. ಸೊ ಹಾಗಾಗಿ ನಾವು ನಮ್ಮ ಈ ಒಂದು ಏರಿಯಾ ಕೆರೆಯಂಗಳದಲ್ಲಿ ನಮ್ಮ ಸ್ಥಳೀಯ ನಿವಾಸಿಗಳಿಗೋಸ್ಕರ ಇಲ್ಲಿ ಹೃದಯ ಪರೀಕ್ಷೆ, ಶ್ವಾಸಕೋಶ ಪರೀಕ್ಷೆ, BP, sugar, dental ಪರೀಕ್ಷೆ ಪ್ರತಿಯೊಂದು ಕೂಡ ಇವತ್ತು ಈ ಒಂದು ನಮ್ಮ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ತೀವಿ. ಈ ವರ್ಷ ವಿಷಯ ಈ ಸದ್ಯದಲ್ಲಿ ಈ ಹೃದಯಾಘಾತಗಳೆಲ್ಲ ಏನು ನಡೀತಾ ಇದೆ ನಮ್ಮ ಒಂದು ರಾಜ್ಯದಲ್ಲಿ, ಸೊ ಪ್ರತಿಯೊಬ್ಬರಿಗೂ ಈಗ ಲೇಡೀಸ್ ಎಲ್ಲ ಮನೆಯಿಂದ ಹೊರಗಡೆ ಬರೋದಕ್ಕೆ ಸ್ವಲ್ಪ ಇದು ಮಾಡ್ತಾರೆ. ಹಾಗಾಗಿ ಲೇಡೀಸ್ಗೆ, ಮಕ್ಕಳಿಗೆ ಮತ್ತು ವಯಸ್ಸಾದವ್ರಿಗೋಸ್ಕರ ಸೊ ಈ ಒಂದು ಕ್ಯಾಂಪ್ನ ಅರೇಂಜ್ ಮಾಡಿದ್ದೀವಿ. ಇವತ್ತು ಬೆಳಗ್ಗೆಯಿಂದ ಸುಮಾರು ಜನ ಬಂದು ಈ ಒಂದು ಕ್ಯಾಂಪ್ನ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ, ಇನ್ನೂ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ವರಸಿದ್ಧಿ ವಿನಾಯಕ ಟ್ರಸ್ಟು, ನಮ್ಮ ಟ್ರಸ್ಟಿನ ಎಲ್ಲ ವತಿಯಿಂದ ನಮ್ಮ ದೇವಸ್ಥಾನ ಬಲಮುರಿ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಹಾಕ್ತಿರೋದ್ರಿಂದ ಇಲ್ಲಿ ನೂರಾರು ಜನಕ್ಕೆ ಈ ಒಂದು ಉಪಯೋಗ ತಲುಪ್ತಾ ಇದೆ. ಸ್ಥಳೀಯ ಡಾಕ್ಟ್ರುಗಳು ನಮಗೆ ಹಾರ್ಟ್ ಡಾಕ್ಟ್ರು ಬಂದಿದ್ದಾರೆ, ಶ್ವಾಸಕೋಶ ಡಾಕ್ಟ್ರು ಬಂದಿದ್ದಾರೆ, ಡೆಂಟಲ್ ಡಾಕ್ಟ್ರು ಬಂದಿದ್ದಾರೆ, ಅದೇ ರೀತಿ ಬೇರೆ ಬೇರೆ ಲಂಗ್ಸ್ ಎಲ್ಲ ಪ್ರತಿಯೊಬ್ಬರು ಕೂಡ ಬಂದಿದ್ದಾರೆ. BP, sugar, weight ಎಲ್ಲ ಚೆಕ್ ಮಾಡಿ ಇವತ್ತು ಈ ಒಂದು ಕ್ಯಾಂಪನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಬೆಳಗ್ಗೆಯಿಂದ ಕೂಡ 8 ಗಂಟೆಯಿಂದ ಶುರುವಾಗಿದೆ. ಇನ್ನೂ ಇಷ್ಟು ಎಲ್ಲ ಜನಗಳು ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಸ್ಥಳೀಯರೆಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡಿ ಬಂದಿದ್ದಾರೆ ಮತ್ತು ಅವ್ರಿಗೂ ಕೂಡ ಎಲ್ಲರಿಗೂ ಚೆಕಪ್ ನಡೀತಾ ಇದೆ. ಸೊ ಇದು ನಮ್ಮ ಟ್ರಸ್ಟ್ ವತಿಯಿಂದ, ವರಸಿದ್ಧಿ ವಿನಾಯಕ ಟ್ರಸ್ಟ್ ವತಿಯಿಂದ ನಡೀತಿರುವಂಥ ಒಂದು ಕ್ಯಾಂಪು. ಸೊ ಇದಕ್ಕೆ ನಮ್ಮ ಎಲ್ಲ ಕೂಡ ಎಲ್ಲ ಇದು ಪ್ರತಿಯೊಬ್ಬರು ರಾಜಕಾರಣಿಗಳೇ ಮಾಡಬೇಕು ಅಥವಾ ಇನ್ನೊಬ್ಬರೇ ಮಾಡಬೇಕು ಅನ್ನೋದೇನಿಲ್ಲ. ನಾವು ಪ್ರತಿಯೊಂದು ಏರಿಯಾದಲ್ಲೂ ಈ ಥರ ಒಂದು ಟ್ರಸ್ಟ್ ಇರೋದ್ರಿಂದ ಈ ಒಂದು ಟ್ರಸ್ಟ್ಗಳಿಂದ ಪ್ರತಿಯೊಬ್ಬರಿಗೂ ಅನುಕೂಲ ಆಗುವಂಥ ಕಾರ್ಯಕ್ರಮ ಇವತ್ತು ನಾವಿಲ್ಲಿ ಏರ್ಪಡಿಸಿದ್ದೀವಿ.
ಎಷ್ಟು ಜನ ಬರೋ ನಿರೀಕ್ಷೆ ಇದೆ? ಎಷ್ಟು ಗಂಟೆವರೆಗೂ?
ಸುಮಾರು ಇಲ್ಲಿ ಒಂದು 12 ಗಂಟೆವರೆಗೂ ಕೂಡ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಸುಮಾರು ಒಂದು 400-500 ಜನ ಒಂದು ಬರುವಂಥ ನಿರೀಕ್ಷೆ ಇದೆ. ಸೊ ಇನ್ನು ಇವಾಗ ಆಲ್ರೆಡಿ 100 ಜನ, 100, 120 ಜನ ಒನ್ ಅವರಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನು 300-400 ಜನ ಬರ್ತಾರೆ. ಪ್ರತಿಯೊಬ್ಬರು ಸುತ್ತಮುತ್ತಲು ಎಲ್ಲರಿಗೂ ಕರೆದಿದ್ದೀನಿ. ಬರೀ ಈ ಒಂದು ಕೆರೆ ಅಂಗಳ ನಿವಾಸಿಗಳಿಗೆ ಅಂತ ಇಲ್ಲ. 2-3 ದಿವಸದಿಂದ ಎಲ್ಲ ಪಾಂಪ್ಲೆಟ್ ಹಂಚಿಸಿ, ಮೈಕ್ ಅನೌನ್ಸ್ ಮಾಡಿಸಿ, ಪ್ರತಿಯೊಂದು ಕೂಡ ಬನ್ನಿ, ಈ ಒಂದು ಅವಕಾಶ ಯೂಸ್ ಮಾಡ್ಕೊಳ್ಳಿ, ದೇವಸ್ಥಾನದಲ್ಲಿ ನಡೆಯುವಂಥ ಕಾರ್ಯಕ್ರಮನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಸೊ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ವಿ. ಇನ್ನೂ ಬರ್ತಾರೆ.